ಆತಂಕ ಹೆಚ್ಚಾಗ್ತಿದೆ. ಕಣ್ಣಿಗೆ ಕಾಣದ ಸೋಂಕು ಸದ್ದಿಲ್ಲದೆ ಜನರ ದೇಹ ಸೇರ್ತಿದೆ. ರಾಜ್ಯದಲ್ಲಿ 2ನೇ ದಿನವೂ ಕೊರೋನಾ ಸೆಂಚುರಿ ಬಾರಿಸಿದೆ. ಪ್ರವಾಸಕ್ಕೆ ಹೋಗಿದ್ದ ಇಬ್ಬರು ವ್ಯಕ್ತಿಗಳು ಅಲ್ಲಿಂದ ಸೋಂಕು ಹೊತ್ತು ತಂದಿದ್ದಾರೆ. ಅದೇ ಸೋಂಕು ಹೊಸ ತಳಿನ ಅನ್ನೋ ಆತಂಕ ಮೂಡಿಸಿದೆ.
ಮತ್ತಿಬ್ಬರ ಸ್ಥಿತಿ ಗಂಭೀರ, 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 ಮತ್ತಿಬ್ಬರ ಸ್ಥಿತಿ.
ರಾಜ್ಯದಲ್ಲಿ ಕೊರೋನಾ ಸೋಂಕಿನ ಅಲೆ ಜೋರಾಗಿ ಅಪ್ಪಳಿಸ್ತಿದೆ. ಜಿಲ್ಲೆ ಜಿಲ್ಲೆಗೂ ವೈರಸ್ ದಾಂಗುಡಿ ಇಡ್ತಿದೆ. ದಿನದಿಂದ ದಿನಕ್ಕೆ ಪಾಸಿಟಿವ್ ಕೇಸ್ಗಳು ಹೆಚ್ಚಾಗ್ತಿರುವ ಹೊತ್ತಲ್ಲೇ JN1 ಭೀತಿ ಕಾಡ್ತಿದೆ. ಕರುನಾಡಿನಲ್ಲಿ ಸದ್ದಿಲ್ಲದೆ ಕೊರೋನಾ ಬಾಂಬ್ ಸ್ಫೋಟ. ರಾಜ್ಯದಲ್ಲಿಂದು 106, ಬೆಂಗಳೂರಿನಲ್ಲೇ 95 ಪಾಸಿಟಿವ್. ಕರ್ನಾಟಕದಲ್ಲಿ ಕೊರೋನಾ ರಣಾರ್ಭಟದ ಸುಳಿವು ನೀಡಿದೆ. ದಿನೇ ದಿನೇ ಸೋಂಕು ತೀವ್ರಗೊಳ್ತಿದೆ. ಇವತ್ತು ಒಂದೇ ದಿನ 106 ಜನರಿಗೆ ಸೋಂಕು ವಕ್ಕರಿಸಿದೆ. ಕೋವಿಡ್ ಹಬ್ಬ ಆಗ್ತಿರುವ ಬೆಂಗಳೂರಿನಲ್ಲಿ 95 ಕೇಸ್ ದಾಖಲಾಗಿದ್ರೆ, ಮೈಸೂರಿನಲ್ಲಿ 6, ದಕ್ಷಿಣ ಕನ್ನಡದಲ್ಲಿ 2, ಚಾಮರಾಜನಗರ, ಮಂಡ್ಯ, ಶಿವಮೊಗ್ಗದಲ್ಲಿ ತಲಾ ಒಂದೊಂದು ಕೇಸ್ ದಾಖಲಾಗಿದೆ. ಈ ಮೂಲಕ ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ 344ಕ್ಕೆ ಏರಿಕೆಯಾಗಿದೆ. ಒಂದು ಕಡೆ ಪಾಸಿಟಿವ್ ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಸಾಗ್ತಿದ್ರೆ, ಮತ್ತೊಂದೆಡೆ ಜಿಲ್ಲೆಗಳಲ್ಲಿ ಕೊರೋನಾ ಹೊಸ ತಳಿ ದಿಗಿಲು ಮೂಡಿಸಿದೆ. ಮಂಡ್ಯದಲ್ಲಿ ಸಿಂಗಪುರದಿಂದ ಬಂದಿದ್ದ ವ್ಯಕ್ತಿಗೆ ಸೋಂಕು. ಸಕ್ಕರೆ ನಾಡು ಮಂಡ್ಯದಲ್ಲಿ JN1 ಸೋಂಕಿನ ಭೀತಿ ಕಾಡ್ತಿದೆ. 3 ದಿನಗಳ ಹಿಂದೆ ಸಿಂಗಾಪುರ ಪ್ರವಾಸಕ್ಕೆ ಹೋಗಿ ಬಂದಿದ್ದ ವ್ಯಕ್ತಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ನೆಗಡಿ, ಕೆಮ್ಮು, ಜ್ವರ ಹಿನ್ನೆಲೆಯಲ್ಲಿ ಟೆಸ್ಟ್ ಮಾಡಿಸಿದ ವೇಳೆ ಸೋಂಕು ದೃಢಪಟ್ಟಿದೆ. ಸದ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದ್ದು, JN1 ಆತಂಕ ಮೂಡಿದೆ. ವ್ಯಕ್ತಿಯ ಸ್ಯಾಂಪಲ್ ಸಂಗ್ರಹಿಸಿ ಜಿನೋಮ್ ಸೀಕ್ವೆನ್ಸಿಗೆ ಕಳಿಸಲಾಗಿದೆ. ಚಾಮರಾಜನಗರದಲ್ಲಿ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿ ಸೇರಿ ಮೂವರಿಗೆ ಸೋಂಕು ಹೊಕ್ಕಿದೆ. ಯಾರಿಗೂ ಟ್ರಾವೆಲ್ ಹಿಸ್ಟರಿ ಇಲ್ಲದಿದ್ರೂ ಪಾಸಿಟಿವ್ ಬಂದಿರೋದು ಆತಂಕ ಮೂಡಿಸಿದೆ. ದೆಹಲಿಗೆ ಹೋಗಿ ಬಂದಿದ್ದ ವೈದ್ಯನಿಗೂ ಕೊರೋನಾ. ಚಿಕ್ಕಬಳ್ಳಾಪುರದಲ್ಲಿ ವೈದ್ಯರು ಸೋಂಕಿಗೆ ತುತ್ತಾಗಿದ್ದಾರೆ. ದೆಹಲಿ, ಮದುರೈ ಪ್ರವಾಸಕ್ಕೆ ಹೋಗಿ ಬಂದ ಬೆನ್ನಲ್ಲೇ ಕೊರೋನಾ ಕಾಡಿದೆ. ವೈದ್ಯನ ಪ್ರಾಥಮಿಕ ಸಂಪರ್ಕದಲ್ಲಿ 6 ಜನರಿದ್ದು ಎಲ್ರಿಗೂ ಕೊರೋನಾ ಟೆಸ್ಟ್ ಮಾಡಲಾಗಿದೆ. ವೈದ್ಯರ ಸ್ಯಾಂಪಲ್ ಸಂಗ್ರಹಿಸಿ ಜಿನೋಮ್ ಸೀಕ್ವೆನ್ಸ್ಗೆ ಕಳಿಸಲಾಗಿದೆ. Bureau report, TV9.